ನಾವೆಲ್ಲ ಚಿಕ್ಕವರು.
ಹೌದು. ಹರಿಯಾಣದಲ್ಲಿ ಒಂದು ಕಾನೂನು ಮಾಡಿದರು, ಮೂವತ್ತು ಸಾವಿರ ರೂಪಾಯಿ ಸಂಬಳ ಏನು ಬರುತ್ತೆ ಪ್ರತಿ ತಿಂಗಳು, ಅದು ಕಾಂಟ್ರಾಕ್ಟು, ರೆಗ್ಯುಲರು, ಮಣ್ಣು, ಮಸಿನೋ, ಅದರಲ್ಲಿ ಎಂಬತ್ತು ಪರ್ಸೆಂಟ್ ಜನಕ್ಕೆ ಹರಿಯಾಣದವ್ರಿಗೇ ರಿಸರ್ವೇಷನ್ ಕೊಡಬೇಕು, ಇನ್ನು ಇಪ್ಪತ್ತು ಪರ್ಸೆಂಟು ಬೇರೆಯವ್ರು ಕೊಡಬೇಕು. ಇಲ್ಲೂ ತ ಇಲ್ಲೂ ಅದೇ ಥರ ಇದೆ. ಗ್ರೂಪ್ ಸಿ ಆ್ಯಂಡ್ ಇದಕ್ಕೆ ಕಡ್ಡಾಯವಾಗಿ ಕಡ್ಡಾಯವಾಗಿ ಮಾಡಬೇಕು ಅನ್ನುವಂಥದ್ದು.
ಹೀಗೆ
ಸ್ವಾಮಿ, ಅದನ್ನು ಆ ಹೋರಾಟ ಮಾಡಿ ಮಾಡಿರೋದೇ ನಾನು.
ಸರ್, ನಾವು ನೂರ
ಒಂದು
ನೂರ
ಹದಿನೆಂಟು ದಿವಸ ಮಾಡಿದ್ದೀವಿ
ಕೇಸ್ಗಳಿದೆ.
ಹದಿನೆಂಟು ದಿನ ಮಾಡಿದ್ವಿ.
ಸರ್.
ಆ
ನೂರ ಹದಿನೆಂಟು ದಿನಗಳ ಕಾಲ
ನೂರ ಹದಿನೆಂಟು ದಿವಸ ಸರ್.
ಸರಿ, ಒಂದು ನಿಮಿಷ ಕೇಸ್, ಅದು ಒಂದು ನಿಮಿಷ ಹೇಳ್ತೀನಿ.
ಪೇಜಾವರ ಶ್ರೀಗಳು ಬಂದಿದ್ರು ಸರ್ ಹೋರಾಟಕ್ಕೆ.
ಅದಕ್ಕಿಂತ ಮುಂಚೆ ನಾವೊಂದು ಒಂದು ಕಾನೂನು ಮಾಡಿಸಿದ್ವಿ, ಸಮಗ್ರ ಕನ್ನಡ ಭಾಷಾ ಅಭಿವೃದ್ಧಿ ವಿಧೇಯಕ. ಅದು ಜಸ್ಟಿಸ್ ಬನ್ನೂರ್ಮಠ ಅವರು ಕಾನೂನು ಆಯೋಗದವ್ರು ಮಾಡಿ ಅದನ್ನು ಮಾಡಿಸಿ ಹಾವೇರಿ ಸಮ್ಮೇಳನದಲ್ಲಿ ಇದು ಮಾಡಲಿಲ್ಲ ಅಂದರೆ ನಾನು ಹಾವೇರಿ ಸಮ್ಮೇಳನ ಮಾಡಲ್ಲ ಅಂಥೇಳಿ. ಬಟ್ ಹಾವೇರಿ ಸಮ್ಮೇಳನದಲ್ಲಿ ಅವ್ರು ಏನು ಹೇಳಿದ್ರು ಮಾಡಿದ್ರು. ಹಾವೇರಿ ಸಮ್ಮೇಳನದಲ್ಲಿ ನಾವೇನು ನಿರ್ಣಯ ತೊಗೊಂಡಿದ್ವಿ ಅದು ಮಾಡಿದ್ದಾರೆ. ಮೊದಲನೇದಾಗಿ ನೀವು ನೋಡಿ, ಹಾವೇರಿ ಸಮ್ಮೇಳನ ಮಾಡಿದ್ವಿ, ಕರ್ನಾ ಇದು ಸಮಗ್ರ ಕನ್ನಡ ಅಭಿವೃದ್ಧಿ ವಿಧೇಯಕ ಕಾನೂನು ಆಗ್ಬೇಕನ್ನೋದು. ಸರ್, ಆರನೇ ತಾರೀಕು ಐದು ನಾ ಐದು ಆರು ಏಳು ಏನ್ರಿ ನಮ್ಮದು, ಆರು ಏಳು ಎಂಟ ಹಾವೇರಿಯಲ್ಲಿ ಇಲ್ಲ ರೀ, ಆರು ಏಳು ಎಂಟು, ಆರು ಏಳು ಎಂಟು ಎಂಟನೇ ತಾರೀಕಿಗೆ ಮುಗಿದಿದೆ ಏನು ಸ್ವಾಮಿ.
ಇದು ಹೈದರಾಬಾದ್ ಐದು ಆರು ಆರು ಏಳು.
ಫೆಬ್ರವರಿಯಲ್ಲಿ ಗವರ್ನರ್ ಆರ್ಡಿನೆನ್ಸ್ ಕಾನೂನು ಇದು ಮೊದಲೇ. ಎರಡನೇದು ನಾನು ಮಾಡಿದ್ದೇನೆಂದರೆ, ಹೋರಾಟಗಾರರ ಮೇಲೆ ಕಾನೂನು ಇದೆ, ಇದು ಕೇಸ್ಗಳಿದೆಯಲ್ಲ, ಆ ಕೇಸ್ಗಳನ್ನು ವಿಡ್ರಾ ಮಾಡಬೇಕು. ಕನ್ನಡಕ್ಕೋಸ್ಕರವಾಗಿ ಹೋರಾಟ ಮಾಡಿದ್ರು, ಅದಕ್ಕೊಂದು ಕಮಿಟಿ ಮಾಡಿ ಕಮಿಟಿ ಮಾಡಿ ಲೀಗಲಲ್ಲಿ ಈಗ ಏನು ಮಾಡ್ತಾರೆ ಕಳ್ಳ ಪೊಲೀಸರು, ನೀವೆಲ್ಲ ನೀವೆಲ್ಲ ಒಂದು ಹೋಗ್ತೀರ ಅಂತ ಇಟ್ಕೊಳ್ಳಿ, ನಿಮ್ಮನ್ನು ಇಂಪ್ಲಿಕೇಟ್ ಮಾಡೋದಕ್ಕೆ ನೀವು ಎಲ್ಲೋ ಒಂದು ಧರಣಿ ಮಾಡ್ತಾ ಇರ್ತಾರೆ. ಆ ಧರಣಿ ಮಾಡಿದಾಗ ಕಲ್ಲು ಹೊಡೆದ್ರು, ಅಲ್ಲಿರ್ತಕ್ಕಂಥ ಸಾಮಾನು ಎತ್ಕೊಂಡು ಹೋದ್ರು ಅಂತ ಹಾಕ್ಬಿಡ್ತಾರೆ. ಅಂದರೆ ಕಳ್ತನ ಕೇಸ್ ಹಾಕ್ಬಿಡ್ತಾರೆ,
ಕನ್ನಡ ಹೋರಾಟ ಮಾಡಿದ್ರು ಅವ್ರು ಸುಳ್ಳು ಕೇಸ್ ಹಾಕ್ತಾರೆ.
ಸುಳ್ಳು ಕೇಸ್ ಹಾಕ್ತಾರೆ.
ಇದು ಸಮಸ್ಯೆ.
ಅದನ್ನು ನಾನೇ ಹೇಳ್ತಾ ಇದ್ದೀನಲ್ಲ, ಅಲ್ಲೇನು ಮಾಡ್ತಾರೆ ಅಂದರೆ ನಿಮ್ಮನ್ನು ಸೇರ್ಸಿ ಸಿಗ್ಸೋಕ್ಕೆ ಕಲ್ಲು ಹೊಡೆದ್ರು, ಕಲ್ಲು ಹೊಡೆದಾಗ ಒಳಗಡೆ ಹೋಗಿ ನುಗ್ಗಿದ್ರು, ನುಗ್ಗಿಬಿಟ್ಟು ಏನೋ ತೊಗೊಂಡ್ರು ಅಂತ ಹೇಳ್ತಾರೆ. ಅವಾಗ ಕಳ್ತನದ ಹಾಕ್ಬಿಡ್ತಾರೆ, ಥೆಫ್ಟ್ ಕೇಸ್ ಹಾಕ್ಬಿಡ್ತಾರೆ.
ಹೌದು.
ಹೀಗಾಗಿರೋದ್ರಿಂದ ಅಲ್ಲಿ ಒಂದು ಏನು ಮಾಡಿದ್ರು ಅಂದರೆ, ಕಾನೂನಾತ್ಮಕವಾಗಿ ಎಲ್ಲಿ ಈ ಥರ ಇಲ್ಲ ಕನ್ನಡಕ್ಕೋಸ್ಕರವಾಗಿ ಸಂಪೂರ್ಣ ಮಾಡಿದ್ದಾರೆ. ಈಗ ಉದಾಹರಣೆಗೆ ನೀವೇನೋ ಸ್ಟ್ರೈಕ್ ಮಾಡ್ತೀರ, ಪ್ರೊಹಿಬಿಷನ್ ಆರ್ಡರ್ಸ್ ಇರುತ್ತೆ, ಅಲ್ಲಿ ಮಾಡಿದಾಗ ನಿಮ್ಮನ್ನ ಹಾಕಿದಾಗ ಅದು ಕನ್ನಡಕ್ಕೋಸ್ಕರ ಆಯಿತು. ಅಂಥ ಕೇಸ್ಗಳನ್ನು ಮಾಡಬೇಕು ಅಂತ ಒಂದು ಕಮಿಟಿ ಮಾಡಿ ಕಮಿಟಿ ಮಾಡಿ ಕೆಲವು ಸ್ಕ್ರೂಟಿನಿ ಮಾಡಿ ಕೆಲವೊಂದು ಮೊನ್ನೆ ಎಲ್ಲ ಕೆಲವು ಇದನ್ನು ವಿಡ್ರಾ ಮಾಡಿದಾರಲ್ಲ, ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಅದು ಸಹಿತ ಮಾಡಿದರು.
ಗೊತ್ತಾಯ್ತು.
ಹಾಗಾಗಿ ನಾವು ಆಮೇಲೆ ಮೂರನೇದು ನಾವು ನಾವು ಮಾಡಿರೋದೇ ಮೂರೇ ಮೂರು ಸರ್. ಇನ್ನೊಂದೇನೆಂದರೆ, ದಾವಣಗೆರೆಯಲ್ಲಿ ಅಕ್ಕ ಇದು ಅಂತರ ವಿಶ್ವ ಕನ್ನಡ ಸಮ್ಮೇಳನ ಆಗಬೇಕು.
ವಿಶ್ವ ವಿಶ್ವ ಕನ್ನಡ.
ಬೊಮ್ಮಾಯಿ ಸರ್ಕಾರ ದುಡ್ಡು ಕೊಟ್ಟರು, ಡೇಟು ಫೈನಲ್ ಮಾಡಿದ್ರು. ಈ ಸರ್ಕಾರ ಚೇಂಜ್ ಆಯಿತು, ಗ್ಯಾರಂಟಿಗಳಿಗೆ ದುಡ್ಡು ಐತೆ ಅಂತ ಇದನ್ನು ಮಾಡಿ, ಹೌದು, ಇದಕ್ಕೆ ಮಾಡಿಲ್ಲ.
ಇದಕ್ಕೆ ದುಡ್ಡಿಲ್ಲ.
ಈಗ ಇದಕ್ಕೆ ದುಡ್ಡು ಕೊಟ್ರ ಸರ್ ಕ್ಲೀನಾಗಿ?
ಸೊ ಹಾಗಾಗಿ ಇದು ನಾವು ಡಿ ಸಿ ಕೊಡ್ತಾರೆ. ಹಾಗಾಗಿ ಇಲ್ಲಿ ನಾವು ಮಾಡಿರೋದು, ನಾವು ಜಾಸ್ತಿ ಏನು ಮಾಡಿಲ್ಲ ಬ್ರದರ್, ಎರಡು ಮೂರು ಮಾಡಿದ್ದೀವಿ. ಮೊದಲೇದೇನೆಂದರೆ ಈ ಸಮಗ್ರ ಕನ್ನಡ ಅಭಿವೃದ್ಧಿ ವಿಧೇಯಕ ಇದೆಯಲ್ಲ, ಈಗೇನು ಹೇಳಿದ್ನಲ್ಲ, ಅದರಲ್ಲಿ ಏನು ಮಾಡಿದ್ದಾರೆ ಅಂದರೆ ಎಲ್ಲ ಅಧಿಕಾರಿಗಳನ್ನೇ ಇಟ್ಕೊಂಡ್ಬಿಟ್ಟಿದ್ದಾರೆ.
ನಾನೀಗ ನೀವು ಹೇಳ್ತಾ ಇರೋದೆಲ್ಲ ಸರಿ. ನಾನು ಈ ಕನ್ನಡ ಉದ್ಯೋಗದ ವಿಷಯದಲ್ಲಿ ನಾವು ಪಂಡಿತರಲ್ಲ ನಾವು, ಆದರೂ ಒಂದು ಸಣ್ಣ ವಿಷಯ, ನಾನು ಓದಿದ್ದು ಏಳನೇ ಕ್ಲಾಸ್, ಆದರೂ ಒಂದು ಏನು ಈ ರೀತಿಯ ಕಾನೂನು ಇದೆ ಅಂತ ಹೇಳ್ಬಿಟ್ಟು ಸಮಗ್ರ ನೀತಿ ಒಂದೇ ನಿಯಮ ಇರಬೇಕು, ಎಲ್ಲರಿಗೂ ಒಂದೇ ಇರಬೇಕು ಅಂತ ಹೇಳ್ಬಿಟ್ಟು, ಅದ್ರ ಮೇಲೂ ಈ ಸರ್ಕಾರಗಳು ಬೇರೆ ಒಬ್ಬ ವರದಿಯನ್ನು ಕೊಡು ಅಂತ ಹೇಳ್ಬಿಟ್ಟು ಆ ಮೈ ಮಹಿಷಿ ಡಾಕ್ಟರ್ ಮಹಿಷಿ ಅವ್ರನ್ನ, ಮೈ ಸರೋಜಿನಿ ಮಹಿಷಿ ಅವ್ರನ್ನ ನೇಮಕ ಮಾಡುವಂಥದ್ದು ಸರ್ಕಾರಕ್ಕೆ ಏನಿತ್ತು? ಒಂದು, ಇವ್ರಿಗೆ ಬೇಕಾದ ಕಾನೂನುಗಳನ್ನು ಕಟ್ಟಡಗಳು ಅಲ್ಲ,
ಏ ಅವಾಗ ಅದು ರಾಮಕೃಷ್ಣ ಹೆಗಡೆ ಟೈಮಲ್ಲಿ, ಈಗ ಯಾಕೆ
ನಂದು ಆ ಥರ.
ಸೊ ಕಾನೂನು ಅಲ್ಲಲ್ಲ,
ಹೋಗ್ತೀರಾ?
ಅಲ್ಲ ಸರ್, ಬೇಸ್ ಅದೇ ಅಲ್ಲ
ಸೊ ನಾನು ಬೇಸ್ ಹೇಳ್ತಾ ಇದ್ದೀನಿ.
ಹ್ಞೂ
ಇವತ್ತು ವರದಿಯನ್ನ ಮಾಡಿ ನೀವು ಎರಡು ಮೂರು ಸಲ ಪರಿಷ್ಕರಣೆಯನ್ನ ಮಾಡ್ತೀವಿ, ಪರಿಷ್ಕರಣೆಯನ್ನ ಮಾಡ್ತೀವಿ, ವರದಿಯನ್ನು ಮಾಡ್ತೀವಿ. ಇಷ್ಟೆಲ್ಲ ಇದ್ದಾಗ ಅದನ್ನ ಯಾಕೆ ಮಾಡಿ ಜನಗಳಿಗೆ ಮೋಸ ಮಾಡಬೇಕು ಮತ್ತು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಮಾಡಬೇಕು? ಇದನ್ನ ಪ್ರಶ್ನೆ ಮಾಡ್ಬೇಕಾದ್ರೆ ಯಾರು? ನೀವು, ನಾವು.
ಸರ್. ಈ ವಿಷ ಈ
ಪ್ರಥಮವಾಗಿ ನೀವು
ಇಲ್ಲ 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 ಈ ವಿಚಾರ ಈ ವಿಚಾರ ಇಲ್ಲ, ಒಂದು ನಿಮಿಷ ಹೇಳೋದು ಕೇಳಿ.
ವಿಷಯದಲ್ಲಿ ಕರ್ನಾಟಕ ಬಂದ್ ಕೂಡ ಕರೆ ಕೊಟ್ಟಿದ್ದೀವಿ. ನೂರ ಹದಿನೆಂಟು ದಿವಸ ಹೋರಾಟ ಮಾಡಿ
ಹೋರಾಟ ಮಾಡಿ ಸರ್.
ನಾನು ಕೂತ್ಕೊಳ್ಳ
ರೀ
ಕರ್ನಾಟಕ ಬಂದನ್ನು
ಅದು
ಶೆಟ್ರೆ,
ಅಲ್ಲಿ
ಕರೆ ಕೊಟ್ಟಿದ್ದೀವಿ
ಶೆಟ್ರೆ ಕೇಳಿಸ್ಕೊಳ್ಳಿ, ಉದ್ದೇಶ ಚೆನ್ನಾಗಿದೆ.
ಕೂತ್ಕೊಳ್ಳ.
ರಾಮಕೃಷ್ಣ ಹೆಗಡೆ ಟೈಮಲ್ಲಿ ಆವಾಗಿನ ಕಾನೂನು ಈಗಿನ ಕಾನೂನು ಭಾಳ ಬದಲಾವಣೆ ಆಗ್ತಾನೆ ಇದೆ ಬಿಡಿ.
ಸರ್, ಈ ಕಾನೂನಲ್ಲಿ ಯಾವುದೇ ಕಾರಣಕ್ಕೂ ನೀವು ಏನು ಆಕ್ಟ್ ಹೇಳಿದ್ರು ಅದು ಬದಲಾವಣೆ ಆಗಿಲ್ಲ.
ಯಾವುದು
ಯಾವುದು ನೀವು ಈ ವಲಸೆ ಇದಕ್ಕೆ ಸಂಬಂಧಪಟ್ಟಂಗೆ ಆಕ್ಟ್ ಹೇಳಿದ್ರು ಅದು ಯಾವ ಕಾರಣಕ್ಕೂ ಬದಲಾವಣೆ ಆಗಿಲ್ಲ.
ಇಲ್ಲ ಆಗಲ್ಲ. ನಾನು ನಾನು ಇದು ಹೇಳ್ತಾ ಇದ್ದೀನಿ, ಅದು ಆಗೋದಿಲ್ಲ ಅದು, ಯಾಕಂದರೆ ಫಂಡ ಫಂಡಮೆಂಟಲ್
ಸರ್.
ಸೊ ಮತ್ತೆ ಇನ್ನೊಂದಾಗಿ ಸರ್,
ಏನೇ ಬದಲಾವಣೆ ಆಗಲಿ, ಒಂದು ವೇಳೆ ನಾವು ಈಗ ನೀವು ಹಾಸ್ಟೆಲ್ದಲ್ಲಿ ಕುತ್ಕೊಂಡು ನೀವು ಕನ್ನಡಕ್ಕೆ ಕನ್ನಡಿಗರಿಗೆ ಉದ್ಯೋಗ ಬೇಕಂತಾನೆ ಕೇಳಬೇಕು.
ಸರಿ
ಹಂಡ್ರೆಡ್ ಪರ್ಸೆಂಟ್ ನಾವು ಅದೇ
ನಾನೀಗ ಹೋರಾಟಗಾರನ
ಇನ್ನೊಂದು ಸರಿ,
ಅಲ್ಲ ಇವರೇ
ಕುತ್ಕೊಂಡು ನಾನು ಕೂಡ ಯಾವುದೇ
ಇಲ್ಲಿ ಇನ್ನೊಂದು ಸಮಸ್ಯೆ ಸರ್.
ರೀ, ನಾನು ನಿಮ್ಗೆ ಅಯ್ಯೋ ನಿಮ್ಗೆ ಅರ್ಥನೇ ಆಗಿಲ್ಲ ಬಿಡಿ.
ಕಾನೂನು ಏನೇ ಇರಲಿ, ನಾವು ಕನ್ನಡ ಅಲ್ಲ, ಅರ್ಥ
ಸರ್ ನಟ್ರ
ಒಂದು ನಿಮಿಷ
ಆಯ್ತು, ಅರ್ಥ ಆಯ್ತು.
ಸರ್, ನಟ್ರ ಸರ್, ಇನ್ನೊಂದು ನಮ್ಮ ಮೂಲಭೂತ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಬಿಡಿ, ಇದು ಒಂದು ನಿಮಿಷ ರೀ. ಇದು ನಾವು ರೆಕಮೆಂಡೇಶನ್ ಮಾಡಿರ್ತೀವಿ ನೋಡಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ. ನಾ
ನಮ್ಮ ಪ್ರತಿ ಸರ್ ನಮ್ಮ ಸ ಪ್ರತಿನಿಧಿಯಾಗಿ ನೀವಿದ್ರಿ. ಕರ್ನಾ ಇದು ಏನು ಸಾಹಿತ್ಯ ಪರಿಷತ್ ಇದೆಯೋ, ಸಾಹಿತ್ಯಕ್ಕೆ ಮಾತ್ರ ಅಲ್ಲ, ನಮ್ಮ ಕನ್ನಡಕ್ಕೆ
ಏ
ಈಗ ನಾವೆಲ್ಲ ನಿಮಗೆ ಮತ ಹಾಕ್ದವ್ರೆ.
ಒಂದು ಪ್ರತಿನಿಧಿ ಸರ್.
ಏ ಲೀಡರ್, ಒಂದು ನಿಮಿಷ ಇರ್ರಿ ಒಂದು ನಿಮಿಷ.
ನೀವೇನು ನೀವೆಲ್ಲ ನೀವು ಏನೋ ಒಂದು
ಸರ್ ಸುರೇಂದ್ರ ಅಡಿಗರು, ನಾವು ಸುರೇಂದ್ರ ಅಡಿಗರನ್ನ ಗೆಲ್ಸ್ಬೇಕಾದ್ರೆ ಸುರೇಂದ್ರ ಅಡಿಗರು ನಾವು ನಿಮ್ಮ ಪರವಾಗಿ ಕೆಲಸ ಮಾಡಿದೀವಿ
ಏ ಒಂದು ನಿಮಿಷ ಇರಿ ಶೆಟ್ರೆ, ರೀ ಶೆಟ್ರೆ ಒಂದು ನಿಮಿಷ, ರೀ ಶೆಟ್ರೆ ಒಂದು ನಿಮಿಷ ಇರ್ರಿ. ಆ ಇದು ನಿರ್ಣಯ ಇದೆಯಲ್ಲ, ಮೊನ್ನೆ ನಿರ್ಣಯ ಮಾಡಿದ್ರಲ್ರಿ, ಅದ್ರ ಕಾಪಿ
ಹಾಂ ಸರ್, ಅದೊಂದು
ಸರ್.
ಒಂದು ನಿಮಿಷ ತೋರಿಸ್ಬಿಡ್ತೀನಿ. ಆ ನಿರ್ಣಯ ಈಗ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ.
ನಮಗೊಂದು ಕಾಪಿ ಕೊಟ್ಬಿಡಿ ಸರ್ ನಿಮಗೆ. ಓಕೆ ಓಕೆ.
ನಿರ್ಣಯದಲ್ಲಿ ಇನ್ನೊಂದು ವಿಶೇಷ ಅಂದ್ರೆ ಏನ್ ಗೊತ್ತಾ, ನಮ್ಗೆ ಆಕ್ಚುಲಿ ಎಲ್ಲದಕ್ಕಿಂತ ಮೇನ್ ಇನ್ನೊಂದಾಗಬೇಕಾಗಿದೆ. ಯಾರೋ ಒಬ್ರು ಜಡ್ಜ್ ದಾರಿ ಮೇಲೆ ಬರ್ತಾರೆ, ಯಾವುದೋ ರಾಜಕೀಯ ಧರಣಿಯಿಂದ ಇದು ಸಮಸ್ಯೆ ಆಗ್ತದೆ, ಯಾರೋ ಒಬ್ರು ಜಡ್ಜ್ ಬರ್ತಾರೆ, ಅವರು ಸರ್ಕಾರನ ನೋಡಿ ಅಂತ ಬಿಟ್ಟು ಒಂದು ಆದೇಶವನ್ನು ಮಾಡ್ತಾರೆ, ಇದಕ್ಕೆ ಇದರಿಂದ ತೊಂದರೆ ಆಗ್ತಾ ಇದೆ ಅಂತೇಳಿ.
ಹೋರಾಟಗಳು.
ಇದನ್ನ ಅಫೀಲ್ ಹೋಗ್ಬೇಕಾದ ಸರ್ಕಾರಗಳು ಅದಕ್ಕೆ ಸರಿ ಅಂತ ಬಿಟ್ಟು ನಮ್ಮನ್ನ ದನ ದೊಡ್ಡಿಗಳ ತರ ಇದರಲ್ಲಿ ಯಾವ್ದ್ರಲ್ಲಿ.
ಫ್ರೀಡಮ್.